Ekadashi ಉಪವಾಸವು ಹಿಂದೂ ಧರ್ಮದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ ಮತ್ತು ಎಲ್ಲ ಏಕಾದಶಿಗಳಲ್ಲಿ ದೇವಶಯನಿ ಏಕಾದಶಿ ಅತ್ಯಂತ ಮಂಗಳಕರ ಮತ್ತು ಪ್ರಮುಖವಾಗಿದೆ. ನೀವು ಯಾವಾಗ ಉಪವಾಸವನ್ನು ಆಚರಿಸಬಹುದು, ದೇವಶಯನಿ ಏಕಾದಶಿಯ ಮಹತ್ವ ಮತ್ತು ಉಪವಾಸದ ಆಚರಣೆಯನ್ನು ಈ ವಿಡಿಯೋ ಮೂಲಕ ತಿಳಿಯೋಣ. ಒಂದು ವರ್ಷದಲ್ಲಿ ಬರುವ 24 ಏಕಾದಶಿಗಳಲ್ಲಿ ಸನಾತನ ಧರ್ಮದಲ್ಲಿ ದೇವಶಯನಿ ಏಕಾದಶಿಯು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ, ಏಕೆಂದರೆ ಇದು ವಿಷ್ಣುವಿನ 4 ತಿಂಗಳ ನಿದ್ರೆಗೆ ಸಂಬಂಧಿಸಿದೆ. ದೇವಶಯನಿ ಏಕಾದಶಿಯು ಪ್ರತಿ ವರ್ಷ ಆಷಾಢ ಮಾಸದಲ್ಲಿ, ಅಂದರೆ ಜೂನ್ ಅಥವಾ ಜುಲೈನಲ್ಲಿ ಪ್ರಕಾಶಮಾನವಾದ 15 ದಿನಗಳ 11ನೇ ದಿನದಂದು ಸಂಭವಿಸುತ್ತದೆ. ದೇವಶಯನಿ ಏಕಾದಶಿಯು ಆಷಾಢಿ ಏಕಾದಶಿ, ಪದ್ಮ ಏಕಾದಶಿ ಮತ್ತು ಹರಿಶಯನಿ ಏಕಾದಶಿಯಂತಹ ಅನೇಕ ಹೆಸರುಗಳನ್ನು ಹೊಂದಿದೆ. ದೇವಶಯನಿ ಏಕಾದಶಿಯು ಪೂರಿ ಭಗವಾನ್ ಜಗನ್ನಾಥ ರಥಯಾತ್ರೆಯ ನಂತರ ಬರುತ್ತದೆ. ಈ ವರ್ಷ ದೇವಶಯನಿ ಏಕಾದಶಿಯು 17 ಜುಲೈ 2024ರಂದು ಬರುತ್ತೆ. ಆಶೀರ್ವಾದವನ್ನು ಪಡೆಯಲು ಮತ್ತು ಭಗವಾನ್ ವಿಷ್ಣುವಿನ ಕಡೆಗೆ ತಮ್ಮ ಭಕ್ತಿಯನ್ನು ತೋರಿಸಲು ಬಯಸುವ ಭಕ್ತರು ಈ ದಿನದಂದು ಉಪವಾಸವನ್ನು ಆಚರಿಸಬಹುದು. ದೇವಶಯನಿ ಏಕಾದಶಿಯ ಮಹತ್ವನ ತಿಳಿಯೋಣ. ದೇವಶಯನಿ ಏಕಾದಶಿಯು ಇತರ ಎಲ್ಲ ಏಕಾದಶಿಗಳಿಗಿಂತ ಮಹತ್ವವಾಗಿದೆ, ಏಕೆಂದರೆ ಈ ದಿನದಂದು ಭಗವಾನ್ ವಿಷ್ಣುವು 4 ತಿಂಗಳ ಕಾಲ ನಿದ್ರಿಸುತ್ತಾನೆ ಮತ್ತು ಅವನು ಪ್ರಬೋಧಿನಿ ಏಕಾದಶಿ ಎಂದು ಎಚ್ಚರಗೊಳ್ಳುತ್ತಾನೆ. ದೇವಶಯನಿ ಎಂಬ ಪದದಲ್ಲಿ ದೇವ್ ಎಂದರೆ ದೇವರು ಮತ್ತು ಶಯನ್ ಎಂದರೆ ನಿದ್ರೆ. ಭಗವಾನ್ ವಿಷ್ಣುವು ಶೇಷನಾಗನಿಂದ ಮಾಡಿದ ಹಾಸಿಗೆಯ ಮೇಲೆ ಹಾಲಿನ ಬ್ರಹ್ಮಾಂಡದ ಸಾಗರದಲ್ಲಿ ನಿದ್ರಿಸುತ್ತಾನೆ. ಭಗವಂತ 4 ತಿಂಗಳ ಕಾಲ ನಿದ್ರಾಯೋಗಕ್ಕೆ ಹೋಗುತ್ತಾನೆ ಮತ್ತು ಶಿವನು ಬ್ರಹ್ಮಾಂಡದ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತಾನೆ. ಭಗವಾನ್ ವಿಷ್ಣುವು ಈ ಅವಧಿಯಲ್ಲಿ ಪಾತಾಳ ಲೋಕಕ್ಕೆ ಹೋದರು ಎಂದು ನಂಬಲಾಗಿದೆ, ಏಕೆಂದರೆ ಭಗವಾನ್ ವಿಷ್ಣುವು ವಾಮನ ಅವತಾರವನ್ನು ತೆಗೆದುಕೊಂಡಾಗ ಅವನು ಬಲಿರಾಜನಿಗೆ ವರವನ್ನು ನೀಡಿದನು. ಅಲ್ಲಿ ಅವನು 4 ತಿಂಗಳ ಕಾಲ ಪಾತಾಳ ಲೋಕದಲ್ಲಿ ಇರುತ್ತಾನೆ. ಹಿಂದೂ ನಂಬಿಕೆಯ ಪ್ರಕಾರ ಅಂದಿನಿಂದ ಹಿಂದೂಗಳು ದೇವಶಯನಿ ಏಕಾದಶಿಯನ್ನು ಆಚರಿಸುತ್ತಾರೆ ಮತ್ತು ಭಗವಾನ್ ವಿಷ್ಣುವಿನ ಆಶೀರ್ವಾದಕ್ಕಾಗಿ ಉಪವಾಸವನ್ನು ಆಚರಿಸುತ್ತಾರೆ. ಭಗವಂತ ಮಲಗಿರುವ ಕಾರಣ ಯಾವುದೇ ಶುಭ ಕಾರ್ಯಗಳನ್ನು ಮಾಡುವುದಿಲ್ಲ. ಹಿಂದೂ ನಂಬಿಕೆಯ ಪ್ರಕಾರ ದೇವಶಯನಿ ಏಕಾದಶಿಯಂದು ಉಪವಾಸವನ್ನು ಆಚರಿಸುವುದು ಸಮೃದ್ಧಿ ಮತ್ತು ಸಂತೋಷವನ್ನು ತರುತ್ತದೆ ಮತ್ತು ಭಕ್ತರು ತಮ್ಮ ಹಿಂದಿನ ಪಾಪಗಳನ್ನು ತೊಡೆದು ಹಾಕುತ್ತಾರೆ.
ದೇವಶಯನಿ ಏಕಾದಶಿಯ ಆಚರಣೆ ಮತ್ತು ಉಪವಾಸ. ದೇವಶಯನಿ ಏಕಾದಶಿ ಉಪವಾಸವನ್ನು ಆಚರಿಸುವ ಭಕ್ತರು ಕೆಳಗಿನ ಆಚರಣೆಗಳು ಮತ್ತು ಉಪವಾಸದ ಆಚರಣೆಗಳನ್ನು ಪರಿಶೀಲಿಸಬಹುದು. ಈ ವರ್ಷ ದೇವಶಯನಿ ಏಕಾದಶಿಯು 4 ಯೋಗಗಳನ್ನು ಹೊಂದಿದೆ: ಅಮೃತ ಸಿದ್ಧಿಯೋಗ, ಸರ್ವಾರ್ಥ ಸಿದ್ಧಿಯೋಗ, ಶುಕ್ಲ ಯೋಗ ಮತ್ತು ಶುಭ ಯೋಗ. ಭಕ್ತರು ಸಾಮಾನ್ಯವಾಗಿ 3:30 ಬೆಳಗ್ಗೆ ಮತ್ತು 5 ಗಂಟೆ ಬೆಳಗ್ಗೆ ನಡುವೆ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು. ಭಕ್ತರು ದೇವಶಯನಿ ಏಕಾದಶಿಯ ಆರಂಭದಿಂದ ದೇದಶಿಯ ಸೂರ್ಯೋದಯದವರೆಗೆ, ಅಂದರೆ ಮರುದಿನ, ಭಗವಂತನಿಂದ ಆಶೀರ್ವಾದ ಪಡೆಯಲು ಉಪವಾಸ ಮಾಡುತ್ತಾರೆ. ನಿಮ್ಮ ಉಪವಾಸವನ್ನು ಪೂರ್ಣಗೊಳಿಸಲು ಮರುದಿನ ಸೂರ್ಯೋದಯದ ನಂತರ ನಿಮ್ಮ ದೇವಶಯನಿ ಏಕಾದಶಿ ಉಪವಾಸವನ್ನು ಮುರಿಯುವುದು ಕಡ್ಡಾಯವಾಗಿರುತ್ತದೆ. ಭಕ್ತರು ತಮ್ಮ ಉಪವಾಸವನ್ನು ಮುರಿಯಲು ಹರಿವಾಸರವನ್ನು ಕಾಯಬೇಕು. ಹರಿವಾಸರವು ದ್ವಾದಶಿಯ ನಾಲ್ಕನೇ ಒಂದು ಭಾಗವಾಗಿದೆ. ಹಿಂದೂ ನಂಬಿಕೆಯ ಪ್ರಕಾರ ಉಪವಾಸವನ್ನು ಮುರಿಯಲು ಅತ್ಯಂತ ಮಂಗಳಕರ ಸಮಯವೆಂದರೆ ಪ್ರಾತಃ ಕಾಲ. ಒಂದು ಪ್ರಮುಖ ವಿಷಯವೆಂದರೆ ಭಕ್ತರು ಮಧ್ಯಾಹ್ನದ ಸಮಯದಲ್ಲಿ ದೇವಶಯನಿ ಏಕಾದಶಿ ಉಪವಾಸವನ್ನು ಮುರಿಯುವುದನ್ನು ತಪ್ಪಿಸಬೇಕು. ಕುಟುಂಬ ಸಮೇತ ಭಕ್ತರು ಒಂದು ದಿನದ ಉಪವಾಸವನ್ನು ಆಚರಿಸಬೇಕು ಮತ್ತು ಸನ್ಯಾಸಿಗಳು, ವಿಧವೆಯರು ಮತ್ತು ಮೋಕ್ಷವನ್ನು ಪಡೆಯಲು ಬಯಸುವ ಜನರು 2 ದಿನಗಳ ಕಾಲ ಉಪವಾಸವನ್ನು ಆಚರಿಸಬಹುದು. ಭಕ್ತರು ಉಪವಾಸದ ನಂತರ ಬ್ರಾಹ್ಮಣರಿಗೆ ಮತ್ತು ಬಡವರಿಗೆ ದಾನ ಮಾಡಬೇಕು ಮತ್ತು ಅವರ ಎಲ್ಲಾ ಪಾಪಗಳನ್ನು ಕ್ಷಮಿಸಬೇಕು. ಹಸು ದಾನ ಅಥವಾ ದಾರಿ ತಪ್ಪಿ ಪ್ರಾಣಿಗಳಿಗೆ ಆಹಾರ ನೀಡುವುದು ಅತ್ಯಂತ ಭರವಸೆಯ ದಾನ ಕಾರ್ಯವೆಂದು ಪರಿಗಣಿಸಲಾಗಿದೆ. ಭಕ್ತರು ಉಪವಾಸದ ಸಮಯದಲ್ಲಿ ಭಗವಾನ್ ವಿಷ್ಣುವನ್ನು ಪೂಜಿಸಲೇಬೇಕು, ಭಜನೆಗಳನ್ನು ಹಾಡಬೇಕು, ದೇವಶಯನಿ ಏಕಾದಶಿ ವ್ರತ ಕಥವನ್ನು ಕೇಳಬೇಕು ಅಥವಾ ಮಂತ್ರಗಳನ್ನು ಪಠಿಸಬೇಕು. ಭಕ್ತರು ವಿಷ್ಣುವಿಗೆ ಹೂವು ಮತ್ತು ಪ್ರಸಾದವನ್ನು ಅರ್ಪಿಸಿ ದೇವಸ್ಥಾನಕ್ಕೆ ಭೇಟಿ ನೀಡಬೇಕು. ದೇವಶಯನಿ ಏಕಾದಶಿಯ ಆಚರಣೆಗಳನ್ನ ತಿಳಿಯೋಣ. ಹಿಂದೂ ನಂಬಿಕೆಗಳ ಪ್ರಕಾರ ದೇವಶಯನಿ ಏಕಾದಶಿಯ ದಿನದಿಂದ ಪ್ರಾರಂಭವಾಗುವ ದೇವಶಯನಿ ಏಕಾದಶಿ ಮತ್ತು ಚಾತುರ್ಮಾಸಗಳ ಬಗ್ಗೆ ಭಕ್ತರು ಈ ಕೆಳಗಿನ ವಿಷಯಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಕು. ಭಕ್ತಾದಿಗಳು ಏಕಾದಶಿಯ ದಿನದಂದು ಯಾವುದೇ ನಕಾರಾತ್ಮಕತೆಯನ್ನು ತಪ್ಪಿಸಲು ಕಪ್ಪು ವಸ್ತ್ರವನ್ನು ಧರಿಸಬಾರದು. ಹರಿಶಯನಿ ಏಕಾದಶಿ ಎಂದು ಜನರು ಪೀಪಲ್ ಮರ ಮತ್ತು ತುಳಸಿಗೆ ಪ್ರಾರ್ಥನೆ ಸಲ್ಲಿಸಬಾರದು. ಭಗವಾನ್ ವಿಷ್ಣುವು ಮಲಗಿರುವ ಕಾರಣ ಜನರು ಮದುವೆ, ಮುಂಡನ ಮುಂತಾದ ಚಾತುರ್ಮಾಸದ ಸಮಯದಲ್ಲಿ ಯಾವುದೇ ಶುಭ ಕಾರ್ಯಕ್ರಮಗಳನ್ನು ಆಯೋಜಿಸಬಾರದು.
ಈ ಸಮಯದಲ್ಲಿ ಭಕ್ತರು ಸಾತ್ವಿಕ ಆಹಾರವನ್ನು ಸೇವಿಸಬೇಕು. ದೇವಶಯನಿ ಏಕಾದಶಿಯು ಜುಲೈ 17ರಂದು ಬರುತ್ತದೆ. ಭಗವಾನ್ ವಿಷ್ಣುವಿನ ಭಕ್ತರು ಉಪವಾಸವನ್ನು ಆಚರಿಸಬಹುದು ಮತ್ತು ತಮ್ಮ ಪಾಪಗಳಿಗೆ ಕ್ಷಮೆ ಮತ್ತು ತಮ್ಮ ಜೀವನದ ಸಂತೋಷವನ್ನು ಪಡೆಯಲು ಭಗವಂತ ಮತ್ತು ಲಕ್ಷ್ಮೀ ದೇವಿಗೆ ತಮ್ಮ ಪ್ರಾರ್ಥನೆಗಳನ್ನು ಸಲ್ಲಿಸಬಹುದು. ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಧನ್ಯವಾದಗಳು.